ಪಾಪ ಆತೇನಪ್ಪ, ಇನ್ನ ಮಾಡ್ತೀಯೇ? ಇನ್ನ ಬಟ್ಟೆ ಕಣಜ್ಜಿ, ಇನ್ನ ಮಾಡ್ತೀನಿ. ಮಾಡು ಮಾಡು, ಸರ್ ಸರ್ನ ಸಕ್ಕಡಗ್ ಮಾಡಪ್ಪ. ಒಟ್ಟು ತಿರ್ಗ ರಾತ್ರಿ ಹೊತ್ತು ನಾವು ಊಸ್ ಬಿಡ್ತೀಯ, ವಾಸನೆ ಬತ್ತೈತೆ. ಸಕ್ಕಡಗ್ ಕಕ್ಕ ಮಾಡು. ಇನ್ನಂತ ಕುಕ್ಕ ಪಾಪ, ತಿಕ್ಕ ಎಲ್ಲ ಆಗುತ್ತೆ. ಇನ್ನಂತ ಕುಕ್ಕಳಪ್ಪ, ಇನ್ನಂತ ಕುಕ್ಕ, ಎದ್ದು ಇನ್ನೊಂದ್ ಕಡೆ ಕುಕ್ಕ. ಅಜ್ಜಿ ಬಂದಂಗ ಆಗುತ್ತೆ ಕಣಜ್ಜಿ, ಯಾಕ ಬರಲ್ಲ. ಇನ್ನಂತ ಕುಕ್ಕಳಪ್ಪ ಸ್ವಾಮಿ, ಟೀಕೆಲ್ಲ ಮಾಡ್ಕೊಬೇಡ, ತೊಳಿಯಕ್ಕಾಗಲ್ಲ. ಇನ್ನಂತ ಕುಕ್ಕ, ಮೊಗ್ಲ ಕುಕ್ಕ. ಹಂಗೆ ತಿಣುಕು ಬರುತ್ ಪಾಪ. ಒಂದಿಟ್ಟು ನೀನು ಓಟುನು ಅದು ಇದು ತಿಂತೀಯಲ್ಲ ಅತ್ತೇನಿ. ಮಜ್ಜಿಗೆ ಮೊಸರ ಉಣ್ಣಪ್ಪ ಅಂತ ಹೇಳಿರ್ತೇವಳಲ್ಲ, ಈಟಾಗುತ್ತಲ್ಲ ಅದಕ್ಕೆ. ಇನ್ನಂತ ಕುಕ್ಕ, ಒಂದ್ ಕಡೆ ಕುಕ್ಕ ಅಂತೆ ಪಾಪ. ಹ್ಞೂ ಬಂತ್ ಕಣಜ್ಜಿ, ಇನ್ನೊಂದು ಈಟ್ ಮಾಡ್ತೀನಿ, ಇನ್ನೊಂದು ಈಟ್ ಮಾಡ್ತೀನಿ ತಡಿ. ಮಾಡು ಮಾಡು, ನಾಯಿ ಕರಿತೀನಿ. ಕ್ರೇ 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 ಕ್ರೇ. ಬಾ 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 ಎಲೆ ನಾಯಿ, ಬಾ ಬಾ ಬಾ. ಕ್ರೇ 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 ಕ್ರೇ. ಬಾ ಬಾ. ಕ್ರೇ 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 ಕ್ರೇ. ಬಾ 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 ಬಾ. ಯಾಕ್ ನಿಂಗಜ್ಜ, ಯಾಕ ಹಂಗ್ ತೋರಿಸ್ತೀಯ ನಾಯಿ ಕರ್ದು? ಏನ ಮಂಜಣ್ಣ ಹೊರಗಡೆ ಕುಕ್ಕೊಂಡಿದ್ನ, ಅದಕ್ಕೆ ನಾಯಿ ಕರ್ದೆ, ತೋರ್ಸನ ತಿಂಬುತ್ತೇನಂತ ನಾಯಿ ಕರ್ದೆ. ಆ ನಾಯಿ ನೋಡಂಗೆ ಇಲ್ವಲ್ಲಿ, ಕೈಯಾಗ ತೋರ್ಸಿರುನು ಬಾ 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 ಕ್ರೇ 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 ಅಂತ ಹಿಂಗ್ ತೋರ್ಸಿರುನು ನೋಡಂಗೆ ಇಲ್ಲ. ಈಗಿನ ನಾಯಿ ಬೋಲ್ದೌಲತ್ ಕಣಮ್ಮ. ಮೊದ್ಲು ನಾಯಿ ಕ್ರೇ ಕ್ರೇ ಅಂತ ಕರಿತಿದಂಗೆ ಒಂದ್ ದಿಂಡು ಬರವು. ಹುಡುಗರು ಏನಾನ ಕಕ್ಕ ಮಾಡಿರಿ ಬಂದು ತಿಂದೋಗವು. ನೋಡಿ, ಈ ನಾಯಿ ತಿಂಬದೇ ಇಲ್ಲ, ಸುಮ್ಮನೆ ನೋಡುತ್ತೆ. ಏಯ್ ಹೋಗತ್ತ. ಅಯ್ಯೋ ನಾಚಿಕೆಟ್ಟನ್ ಮಂಜ, ಈಡ್ ದೊಡ್ಡ ಹುಡುಗ ಆಗ್ಯಾವನಿ ಇಲ್ಲಿ ಕುಕ್ಕಂತಾನ್ ದಾರ್ಯಾಗಿ. ಹೋಗಾಕ ತ್ವಾಲ್ತ್ ಕಡಿಕೆ ದೂರ ಎಲ್ಲನ ಹೋಗಕ್ಕಾಗಲ್ವಿ? ಓಹೋ, ಇಲ್ಲಿ ಕುಕ್ಕಂತಾನ ಇವನು. ಓ, ಈಡ್ ದೊಡ್ಡ ನಾಗ್ಯಾವನಿ ತಿಕ್ಕ ಬಿಡ್ಕೊಂಡು ಇಲ್ಲಿ ಕುಕ್ಕಂತಾನೆ ಎಲ್ಲ ಓಡಾಡತ್ತಾಗೆ. ಏ ಬೀಡಲ್ಲ ಸ್ಮಕ, ನಮ್ಮ ಹುಡ್ಗಿನ ಸಣ್ಣದು. ನಾನೇ ಕಳ್ಸಲ್ಲ ಪಾಪ, ಇಲ್ಲೇ ಕುಕ್ಕಾಳಪ್ಪ ನಾಯಿ ಕರಿತ್ನಿ ಅಂತ. ಈಗಿನ ನಾಯಿ ತಿಂಬಲ್ ಕಣೆ. ಮೊದ್ಲು ಹುಡುಗರು ಯಾತನ ಕಕ್ಕ ಮಾಡ್ಯಾವಂದ್ರೆ ಕ್ರೇ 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 ಅಂತ ಕರಿತಿದ್ವಿ, ಬಂದ್ ಬಿಡವ ಹಂಗೆ ಒಂದ್ ಗಿಣ್ ನಾಯಿ. ಹಂಗೆ ಕಿತ್ತಾಡ್ಕೊಂಡು ತಿಂದ್ ಬಿಡವು. ನೋಡಿ, ಆ ನಾಯಿ ಬಂದು ಸುಮ್ಮನೆ ಐತೆ ಸ್ವಾಡ್ನಂತ ಅದು. ತಿಮ್ಮಂಗೆ ಇಲ್ಲ. ನೋಡ್ ನೋಡತ್ ಕಪ್ಪಲಾಟ್ ನೋಡ್ದಂಗೆ. ಅಯ್ಯಯ್ಯಪ್ಪ, ಈಗಿನ ನಾಯಿ ಬೋಲು ಇದು ಅಚ್ಚ ಅಂದ್ರೆ ಹೋಗಲ್ ಕಣೆ. ಸುಮ್ಮನೆ ಇರ್ತಾವೆ. ಹುಡುಗರು ಕಾಕ ತಿಂಬಲ್ಲ ಏನಿಲ್ಲ. ಏ ಹೋಗತ್ತ. ಆತೇನಪ್ಪ ಮಂಜಣ್ಣ? ಅಯ್ಯೋ, ಈಗಿನ ನಾಯಿಗೆ ಅಲ್ಲೂ ಇಲ್ಲೂ ಮಾಂಸದ ತುಂಡುಗಳು ಅನ್ನ ಮುದ್ದೆ ಮೊಸರಾಗ ಮಸ್ತಾಗ ಹಾಕ್ತಾರೆ, ಅದಕ್ಕೆ ತಿಂತಾವೆ. ಹುಡುಗರು ಕಾಕಿದ್ನವು ತಿಂತಾವೆ ಹೇಳು. ತಿಂಬಲ್ಲಮ್ಮ ಈಗಿನ ನಾಯಿ ಮುಟ್ಟಲ್ಲ. ಬಾ ಬಾ, ತಿನ್ನಲ್ಲ ನಾಯಿ, ತಿನ್ನು ತಿನ್ನು. ಸುಮ್ಕಿರಜ್ಜಿ, ನನಗೆ ಭಯವಾಗುತ್ತೆ. ನಾಯಿ ಬಂದು ಆಮೇಲೆ ತಿಕ್ಕ ಕೊಡಿದ್ರೆ. ಇವಜ್ಜಂತೂ. ತಡಿ ಮನುಷ್ಯಣ್ಣ, ನಂಗೆ ಅಕ್ಕ ಮಾಡ್ಬೇಕು, ಇನ್ನೂ ಬತ್ತೈತೆ.
ಹ್ಞೂ, ಕಡಿಲಿ, ಟೀಕಾನೇ ಕಡಿಬೇಕು ಇಲ್ಲಿ ಕುಕ್ಕಂದಂಗೆ. ಆಹಾ, ಹೋಗಕ್ಕಾಗಲ್ಲ ಅಲ್ಲಿ ವಾಲ್ತ್ ಕಡಿಕ. ಆ ಬಾತ್ರೂಮ್ನಾಗ ಕುಕ್ಕಂಡ್ರ ತಪ್ಪ. ಏ ಲಸ್ಮಕ್ಕ, ಅವತ್ತು ಬಾತ್ರೂಮ್ನಾಗ ಕುಕ್ಕಮಕ್ ಹೋಗಿ ಬಿದ್ದಿತ್ತ ಹುಡ್ಗ. ನಾನು ಆಮೇಲೆ ಕೈಯ ಕಾಲ ನೋಯ್ಸ್ಕೊಂಡ್ರೆಲ್ಲ ಸವಾಸ ಏನು ಬೇಡಪ್ಪ, ಬಾ ಇಲ್ಲಿ ಕುಕ್ಕಮಂತೆ ಅಂತ ಹೇಳಿ ಇಲ್ಲಿ ಕರ್ಕೊಂಬತ್ತೀನಿ. ಹ್ಞೂ, ಇಲ್ಲಿ ಇನ್ಯಾರು ಬರ್ತಾರೆ ಹೇಳಲ್ಲ ಲಸ್ಮಕ್ಕ, ಅತ್ಲಾಗ ಹಿಂದು ಕುಕ್ಕಮುತ್ತಿ ಅವೇ ನಾಯಿ ಪೈ ತಿಂದು ಹೋಗುತ್ತತ್ತ. ಹ್ಞೂ, ಇಲ್ಲಾಂದ್ರೆ ಅತ್ಲಾಗ ಓಡದ್ರು ಹೋಗುತ್ತತ್ತ. ಅದಕ್ಕೇನೆ ನನಗೆ ಭಯವಾಗುತ್ತೆ, ಕಾಲು ಕೈ ನೋಯಿಸ್ಕೊಂಡಾತು ಬಾತ್ರೂಮ್ನಾಗ ಬಿದ್ದು ಅಂತ ವಾಲ್ ಕಡೆ ಕಳ್ಸಕ್ಕೆ ಒಟ್ಟು ಆದ್ರೆ ಅದಕ್ಕೆ ನಾವು ಭಯವಾಗುತ್ತಲ್ಲ, ಅದಕ್ಕೆ ಇಲ್ಲೇ ಕುಂಡ್ರಸ್ತೀನಿ ನಮ್ಮ ಹುಡ್ಗನ್ನ. ಏ ಹೇಳತ್ತ, ಹ್ಞೂ, ನೋಡಕ್ ಸರ್ ಬರಲ್ಲ ಅಂತ ನೀನು ಹೇಳತ್ತ. ಹ್ಞೂ, ಆ ಬಾತ್ರೂಮ್ನಾಗ ಕುಂಡ್ರಸ್ ನೀರು ಒಯ್ಯಕ ಎಲ್ಲಿ ತಂದು ಕುಂಡ್ರಸ್ತೆ, ನೋಡಕ್ ಸರ್ ಬರಲ್ಲ ಹಂಗೆ ಕಸ್ ಮಾಡೋಣ. ಏ ಹೋಗಪ್ಪ ಸಮೇತ, ನಾನು ಹೋಗ್ತೀನಿ ಮುಂದೆ ಹಸಿಕೆ. ಹ್ಞೂ, ಇಲ್ಲಿ ಕುಕ್ಕಂತಾನಿ ತಿಕ್ಕ ಬಿಡ್ಕೊಂಡು, ಇಲ್ಲಿ ನೋಡ್ರಮ್ಮ ನನ್ನ ತಿಕಾನ ಅಂತ ಹೇಳಿ ಇಲ್ಲಿ ಕುಕ್ಕಂತಾನಿ. ಹ್ಞೂ, ಒಟುನು ಯೋತ್ಕೊಂಡು ನೋಡಜ್ಜಿ ಲಸ್ ಮತ್ತೇನ. ಸುಮ್ಮನೆ ಮಾಡ್ ಪಾಪ ನೀನು. ಹ್ಞೂ, ಸುಮ್ಮನಿರ್ ಲಸ್ಮಕ್ಕ, ಹುಡ್ಕ ಅಕ್ಕ ಮಾಡ್ತಾನೆ. ಹ್ಞೂ, ಪಾಪ ಅವನೇ ತಿಣುಕ್ತಾನೆ, ಯಾಕ ಬರಲ್ಲ ಅಂತ ಹೇಳಿ ತಿಣುಕ್ತಾ ಇದ್ದಾನೆ. ನೀನು ಅದ್ರಾಗೆ ಆ ಹುಡ್ಗನ್ ಬೈತಿಯಲ್ಲ ಲಸ್ಮಕ್ಕ. ತಡಿ ಪಾಪ, ಸಕ್ಕಡುಗ್ ಮಾಡಪ್ಪ. ಹ್ಞೂ, ಸಕ್ಕಡುಗೆ ಮಾಡು. ಯಾಕೆ ಲಸ್ಮಕ್ಕ ಹಿಂಗ್ ನಿಂತ್ಕೊಂಡಿದ್ರ? ಏ, ಆಗ ಅವ್ನ್ ಮಂಜ ಹೊರ್ಗಡೆ ಕೂಕೊಂಡಿದ್ದ. ಹ್ಮ್, ಆ ನಿಂಗಜ್ಜಿ ನಾಯಿ ಕರಿತು, ಆ ನಾಯಿ ತಿಮ್ಮಂಗೆ ಇಲ್ಲ. ಹ್ಮ್, ಇವಾಗ ನಾವು ನಾಯಿ ತಿಂಬಲ್ಲ ಅಂತ ಹೇಳ್ತಿತ್ತು. ನಾನು ಅದಕ್ಕೆ ಇಲ್ಲಿ ಕುಕ್ಕಂತೀಯ, ದೊಡ್ಡನಾಗೆ ಜೈಪಟು ಹೋಗ ಹಸಿಕೆ ಅಂತ ಹೇಳ್ತಿದ್ದೆ. ಹ್ಮ್, ಆ ಹುಡ್ಗನ್ ಇಲ್ಲಿ ಕುಂಡ್ರಸುತ್ತಿ ಕಕ್ಕ ಮಾಡಾಕಿ. ಅದಕ್ಕೆ ನಿಂತ್ಕೊಂಡಿದ್ರ ಆ ಹುಡ್ಗನ್ ಕಕ್ಕ ಮಾಡೋದ್ ನೋಡಾಕಿ. ಹ್ಮ್, ಏಳು ಮಕ್ಕ, ಆ ಹುಡ್ಗನ್ ಕಕ್ಕ ಮಾಡೋದ್ ನೋಡಕ್ ನಿಂತ್ಕೊಂಡವಳಿ. ಹ್ಮ್, ಅತ್ತೆ ಅಲ್ಲ, ಅದಕ್ಕೆ ನೋಡ್ತಾ ಇದ್ದಾಳೆ. ನೋಡೆ ನೋಡೆ ಸಣ್ಣಿಂಗಮ್ಮ, ನಮ್ಮ ಹುಡ್ಗ ಕಕ್ಕ ಮಾಡೋದನ್ನು ನೋಡಕ್ ಬಂದವಳಿ ಲಸ್ಮಕ್ಕ. ಅಜ್ಜಿ, ಅಜ್ಜಿ, ಆ ಲಸ್ಮತ್ತನ್ ಕಳಿಸಜ್ಜಿ. ಆ ಸುಮ್ಮನೆ ಮಾಡು. ಹ್ಞೂ, ತಿಕ್ಕ ಬಿಡ್ಕೊಂಡು ಇಲ್ಲಿ ಕುಕ್ಕಣವನೇ, ನೋಡಕ್ ಸರ್ ಬರಲ್ಲ ಒಟ್ಟು ಯೋತ್ಕೊಂಡು. ಆ ಅಯ್ಯಪ್ಪ ನೋಡ್ತಾರೆ ಹೇಳತ್ತ ನೀನು. ನಾನೇ ನಾನು ತಿಕ್ಕ ನೋಡಕ್ ಬಂದಿಲ್ಲ ಹೇಳತ್ತ. ನಾನು ಹಿಂಗ ನಿಂತ್ಕೊಂಡಿದ್ದ ಮಾತಾಡ್ತಾನಂತ ಬಂದೆ, ಅವ್ನು ಇಲ್ಲಿ ಸಗಣಿ ಹಾಕ ಕೂಕಂಡವ್ನಿ. <laughs> ನೋಡಪ್ಪ ಮಂಜಣ್ಣ, ನಿಮ್ಮ ಅತ್ತೆ ನೋಡಕ್ ಬಂದವಳು ನಿನ್ ಕಕ್ಕ ಮಾಡದ. <laughs> ಅಜ್ಜಿ, ಅಜ್ಜಿ, ಕಳ್ಸಜ್ಜಿ ಲಸ್ಮತ್ತೇನ, ನಾನಿನ್ನ ಮಾಡ್ಬೇಕು. ಅಜ್ಜಿ ಕಳ್ಸಜ್ಜಿ ರಪ್ಪನ, ಲಸ್ಮತ್ತಿದ್ರೆ ಕಕ್ಕನೇ ಬರಲ್ಲ. ಸುಮ್ಮನೆ ಮಾಡು ಪಾಪ, ಅತ್ತೆ ಆಗ್ಬೇಕಲ್ಲ, ಅತ್ತೆ ಆಡ್ಸಾಡ್ತಾಳ ಅಷ್ಟೇನಿ. ಹ್ಞೂ, ಇನ್ನಂತ ಕುಕ್ಕ ಪಾಪ, ಇನ್ನಂತ ಕುಕ್ಕ, ಇನ್ನಂತಕ್ಕೆ ಅತ್ಲಾಗ ಮಗ್ಲಕ್ಕೆ ಎತ್ ಕುಕ್ಕ. ಅಲ್ಲ ಕೋಸ್ ಮಾಡ್ದ ಇಲ್ಲಿ ಕುಕ್ಕಂತಾನಿ. ಅಲೆ ಏಳು ದೊಡ್ಡ ಮನ್ಸಾಗ್ಯವನಿ, ಅಲೆ ದೊಡ್ಡನಾಗ್ಯವನಿ, ಇಲ್ಲಿ ಕುಕ್ಕಂತಾನಿ ಏಳತ್ತ. ಏ ಬಿಡಿ ಅತ್ತ ಲಸ್ಮಕ್ಕ, ಸಣ್ಣನು. ಹ್ಞೂ, ಇಲ್ಲಿ ಲೋಟ ಮನೆ ಎಲ್ಲ ಆಳ್ ಬಿದ್ದೇವೆ, ಹೆಂಗನ ಹೆಂಗಾತ ಕುಕ್ಕಂತಾನ್ ಬಿಡು. ಹ್ಞೂ, ಸಣ್ಣ ಹುಡ್ಗ. ಏ ಸಣ್ಣ ಹುಡ್ಗ ಅಂತ ಹೇಳತ್ತ. ಹಾ, ಮದುವೆ ಮಾಡಿರಿ ಎದ್ದಕ್ಕೆ ಎರಡು ಒಂದ ಎರಡು ಹುಡುಗರು ಆಗ್ತಾವ, ನೀನು ಸಣ್ಣ ಹುಡುಗ ಅಂತೀಯ ನೀನು.
ಸುಮ್ಮನೆ ಆಡು ಪಾಪ, ಅತ್ತೆಲ್ಲ ಅಕ್ಕೇನಿ. ಆ ನಾಯಿ ನೋಡಿ ತಿಮ್ಮಂಗೆ ಇಲ್ಲ. ಬಾ, ಬಾ, ಬಾ. ಅಜ್ಜಿ, ಇದು ತಿಂಬಲ್ಲ ನಾ, ಇನ್ನೊಂದ್ ಕರಿ ಅಜ್ಜಿ, ಬ್ಯಾರದ್ ಕರಿ ಇದ್ ಮಾಡಿ. ಅಚ್ಚ ಅನ್ನು. ಅಚ್ಚ, ಅಚ್ಚ, ತಿಂದಿಲ್ಲದ ಮೇಲೆ ಯಾಕೆ ಬತ್ತಿಲ್ಲ? ನಡಿಲ್ಲ ಅಷ್ಟೇ, ನಡಿ. ಬಾ, ಬಾ, ಬಾ. ಕ್ರೇ, ಕ್ರೇ, ಕ್ರೇ. ಅಲ್ಲ, ನಿಂಗಜ್ಜಿ ಮೊಮ್ಮಗನ್ ಕಕ್ಕ ತಿಂಬಕ್ಕೆ ಇನ್ಯಾ ನಾಯಿ ಬತ್ತಿದ್ದವತ್ತು? ಏ ನಾಯಿನ ಅವಾಗಿಂದ ಕರೀತೈತಲ್ಲ ಸಣ್ಣಿಂಗಕ್ಕ, ಹೆಂಗೆ ಹೆಂಗೆ? ಒಟ್ಟು ನಾಯಿ ಪಾಯಿ ತಿಂಬ್ಲಿ ಅಂತ ಕರಿತೈತ. ತೋ ಕರಿ ನಿಂಗಕ್ಕಯ್ಯ ಒಂದಿಟ್ಟು ಮುಂದ್ಕೋಗಿ, ಅಲ್ಲೇನೋ ಇದ್ರು ಬತ್ತಾವಿ. ಬಾ, ಬಾ, ಬಾ. ಕ್ರೇ, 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 ಕ್ರೇ. ಬಾ, ಬಾ, ಬಾ. ಕ್ರೇ, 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 ಕ್ರೇ. ಬಾ, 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 ಬಾ. ಕ್ರೇ, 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 ಕ್ರೇ. ಬಾರಮ್ಮ, ಅದನ್ನ ತಿಂಬಕ್ ಯಾ ನಾಯಿ ಕರಿತೀಯ? ಯಾ ನಾಯಿನೂ ತಿಂಬಲ್ ಮೊದ್ಲು ನಂಗೆ. ಹಾ, ಬಾ, ನಿನ್ನೆ ಒಟ್ಟು ಕರೆದ್ರು ಬರಲ್ಲ. ನಾನತ್ತ ಯಾವನ ನಾಯಿ ಪಾಯಿ ಬಂದ್ರೆ ತಿಂದು ಹೋಗ್ತಾವೆ ಅಂತ ಕರಿಯನ ಅಂತ ಕರೆದ್ರೆ ಯಾವ್ಯಾವ ಬರಲ್ವಲ್ಲ ಸ್ವಾಡ್ ನನ್ನ ಮಗನ ನಾಯಿ. ಇದು ಯಾವ್ದೋ ಒಂದು ನಿಂತ್ಕಡೆ ಕಪಲಟ್ ನೋಡ್ದ ನೋಡ್ತಾನೆ. ಅಚ್ಚ, ನಡಿ ಅಷ್ಟೇ, ತಿಂದಿಲ್ಲದ ಮೇಲೆ ಯಾಕೆ ನಿಂತ್ಕೊಂಡಿದ್ಯಾವ್? ಮುಸ್ಕ್ ನೋಡಲ್ವಲ್ಲಿ, ಹಂಗ್ ನಿಂತ್ಕೊಂಬುಟ್ಟಿ. ಆತೇನ್ ಪಾಪ, ಆಗಿದ್ರೆ ಬಾ ತೊಳಿತೀನಿ. ಇನ್ನಾತಿಕ ತೊಳಿತೀಯ ಹುಡ್ಗುಂದ? ಥಾ, ನೀರು ಒಯ್ಯಿ ತೊಳ್ಕಂಬ್ಲಿ, ಎಡ್ಗೈಯ ತೊಳ್ಕೊಳಲ್ಲ. ಇನ್ನ ನಿಮ್ಮ ಅಜ್ಜಿ ತೊಳಿಬೇಕೆ? ಹ್ಞೂ, ನಮ್ಮ ಅಜ್ಜಿ ಎಲ್ಲ ತೊಳಿತೈತೆ. ಹ್ಞೂ, ನಾನ್ ತೊಳ್ಕಮಲ್ಲಪ್ಪ. ಇನ್ನ ಸಣ್ಣ ಹುಡ್ಕಣಿ ತೊಳ್ಕಮಕ್ ಬರಲ್ಲ, ತೊಳಿತೀನಿ. ಹ್ಞೂ, ರಮ್ಮಯ್ಯ ಆದ್ರೆ ತೊಳ್ಕೊಳ್ಳೋ, ತೊಳ್ಕೊಳ್ಳೋ ಅಂತ ಒಯ್ದು ನೀರು ಒಯ್ತಾಳ ರಮ್ಮಯ್ಯ, ನಾನಾದ್ರೂ ತೊಳಿತೀನಿ. ಹ್ಞೂ, ಸಣ್ಣ ಹುಡುಗರಲ್ಲ ತೊಳಿಬೋದು, ದೊಡ್ಡವಾದಂಗ ಆದಂಗ ಅಲ್ಲೇ ತೊಳಿಯಕ್ ಸರ್ ಬರಲ್ಲ. ಹ್ಞೂ, ಅಲ್ಲೇ ದೊಡ್ಡನಾದ ನೀರು ಒಯ್ಯದ್ ನಿಂಗೆ ಎಡ್ಗೈಯಾಗ ಹಿಂಗೆ ತೊಳ್ಕನ್ನು. ಹ್ಞೂ, ಹೇಳತ್ತ ಒಂದೇನ್ ತಿಕ್ಕ ತೊಳಿತೀಯಮ್ಮ, ನೀನ್ ಸಣ್ಣ ಕಿಸ್ಬಾಲಮ್ಮಂಗಿ. ಏಯ್, ನೀರು ಒಯ್ಯತ್ ನಿಮ್ಮ ಅಜ್ಜಿ ಹಿಂಗೆ ಎಡ್ಗೈಯಾಗ ಹಿಂಗ ಅನ್ಕೊಂಡು, ಹಿಂಗ ಅನ್ಕಳ. ಹ್ಞೂ, ಎಡ್ಗೈಯಾಗ ತೊಳ್ಕಳ. ಹಾ ಹಾ ಹಾ, ಇನ್ನ ತೊಳಿ ಬಾರಜ್ಜಿ ಅಂತಾನೆ. ಹ್ಞೂ, ತೊಳಿಯಲ್ಲ. ಸುಮ್ನಿರ್ ನಿಂಗಜ್ಜಿ, ತೊಳಿಯದು, ತೊಳಿಬೇಡ. ಹ್ಞೂ, ಒಯ್ಯವನೆಲ್ಲ ಎಡ್ಗೈಯಾಗ ತೊಳ್ಕೊಂತಾನೆ. ಅಜ್ಜಿ, ನಾನು ತೊಳ್ಕೊಂಬಲ್ಲ, ನೀನೇ ತೊಳಿಬೇಕು. ಹ್ಞೂ, ಸುಮ್ನಿರಪ್ಪ, ನಾನೆಲ್ಲ ತೊಳಿತೀನಿ. ರೋಸ್ಮತ್ತೆ ಹಂಗೇನಿ. ಹ್ಞೂ, ನಿಮ್ಮ ಅತ್ತೆ ನಿನ್ನ ಉಳ್ಸಕ್ಕಾಗಿನ ಹಂಗ ಉಮ್ತಾಳ ಅಷ್ಟೇನಿ. ಹ್ಞೂ, ಸುಮ್ನಿರ್, ನಾನೆಲ್ಲ ತೊಳಿತೀನಿ. ಆಗಿದ್ರು ಬಾ, ಎದ್ ಬಾ, ತೊಳಿತೀನಿ. ಏಳತ್ ಕುಕಂಡ ಮಾರಾಯ, ಅದಿನ್ನೇನ್ ತಿಂದಿದ್ದೋ ರಾಮ, ಈಡ ತಿಂತ ಕಾಯೋತೆ. ಅಯ್ಯಯ್ಯಪ್ಪ, ಥಾ, ಕಸ್ಮಾಳ ತೆಗೆಂತಾಯಿ, ನಡಿ, ಹೋಗಾನ. ಉಂಬಾಕ್ಸರ್ ಬರಲ್ಲ ಒಟ್ಟು ಇವನ್ ಕಸ್ಮಾಳ ನೋಡಿ. ನಡಿ ಸಣ್ಣಿಂಗಜ್ಜಿ, ಹೋಗಾನ. ಅಜ್ಜಿ, ಅಜ್ಜಿ, ಲಸ್ಮತ್ತೆ ಹೋತು. ಬಾ, ಹೋದ್ಲು. ಹ್ಞೂ, ನೀನು ಕಕ್ಕ ಮಾಡ್ತಿದ್ದಲ್ಲ, ಅದಕ್ಕೆ ಹೋಗ್ಯಾಳ. ಬಾ, ತೊಳಿತ್ನಿ ಆತೇನಪ್ಪ, ಆಗಿದ್ರೆ ಎದ್ ಬಾ. ನೋಡ್ಕೊಂಡ್ ಬಾ, ಆಮೇಲೆ ಕಕ್ಕ ಪಕ್ಕ ತುಳ್ದೀಯ. ಹ್ಞೂ, ಕಸ್ಮಾಳ ತುಳಿಬೇಡ, ಮೆಲ್ಲಕ್ಕೆದ್ದು ಮೆಲ್ಲಕ್ ಬಾ ಇತ್ಲಾಗೇನಿ, ಹಿಂಗೆ ಬಾ. ಇತ್ಲ ಬಾ, ಇತ್ಲ ಬಾ, ತುಳ್ದೀಯ ಕಕ್ಕನ.
ಅಜ್ಜಿ, ಯಾಕ ಇನ್ನೊಂದಿಟ್ಟು ಬಂದಂಗಾಗುತ್ತೆ ಕಣಜ್ಜಿ. ಅಯ್ಯ, ತೋ ಅಂತೀಯ, ಇನ್ನೊಂದಿಟ್ಟು ಮಾಡ್ತೀನಿ ಅಂತೀಯ. ಏ, ಕುಕ್ಕ ಹೋಗಪ್ಪ ಸ್ವಾಮಿ, ನಾನು ಹೋಗ್ತೀನಿ, ಮಾಡ್ಬಾ ಹಂಗ. ಹ್ಞೂ, ನನಗೆ ಭಯವಾಗುತ್ತೆ ಅಜ್ಜಿ, ನನಗೆ ಭಯವಾಗುತ್ತೆ. ಮಾಡಾಗಪ್ಪ ಸ್ವಾಮಿ, ಮಾಡಾಗು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಡುಗರು ಏನೋ ನಾವಾಗ ಸಣ್ಣ ಹುಡುಗರು ಇದ್ದಾಗ ಕಕ್ಕ ಮಾಡಿರಿ, ನಾವ್ ಹಿಂಗ್ ನಾಯಿ ಕರ್ದು ತೋರಿಸ್ತಿದ್ವಿ, ನಾಯಿ ತಿಂಬವು. ಈಗ ನಾಯಿ ಕರೆದ್ರೂ ಬರಲ್ಲ. ಏಟ್ ಕರೆದ್ರು ಬಂದ್ರೂ ತಿಂಬಲ್ಲ. ಇವಾಗ ಹಿಂಗಿ. ಇವಾಗ ಅನ್ನ ಮುದ್ದೆ ಮಸ್ತಾಗಿ ಹಾಕ್ತಾರೆ ಅಕ್ಕಿ. ಓಕೆ ವೀಕ್ಷಕರೇ, ನಿಮ್ಮ ಹುಡುಗರ್ನು ಏನಾನ ನೀವು ಹಿಂಗೆ ಕುಂಡ್ರಿಸಿರೋದು ಏನಾನ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.